Very good evening. ಇವತ್ತು ನಾವು ಏನು ಮಾಡೋಣಪ್ಪ ಅಂದರೆ S S L C ದ್ವಿತೀಯ ಭಾಷೆ ಕನ್ನಡ ಪದ್ಯ ಹೊಂಗೆ ಬೇವುಗಳ ಹಾಡು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ರಚಿಸಿದಂತಹ ಹೊಂಗೆ ಬೇವುಗಳ ಹಾಡು ಅನ್ನೋ ಪದ್ಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದ್ರೆ ಏನಪ್ಪಾ ಅಂದ್ರೆ ಫಸ್ಟ್ ಕ್ವಶನ್, ಬದುಕು ಬದುವ ಬೇಲಿಯಲ್ಲಿ ಏನೇನು ಇದೆ ಅಂತ ಒಂದು ಪ್ರಶ್ನೆ ಇದೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ, ಬದುಕ ಬದುವ ಬೇಲಿ ಬೇಲಿಯಲ್ಲಿ ಹೊಂಗೆಯ ಮರದ ಜೊತೆಯಲ್ಲಿ ಹೂ ಅರಳಿದೆ. ಅದು ಮಲ್ಲಿಗೆಯಂತಹ ರೂಪವನ್ನು ಹೊಂದಿದ್ದು ಸುಂದರವಾಗಿದೆ. ಹೊಂಗೆಯ ಮರದ ನೆರಳು ತಾಯಿಯ ಪ್ರೀತಿಯನ್ನು ನೀಡುವಂತಿದೆ. ಅದು ವಾತ್ಸಲ್ಯದಿಂದ ಕೂಡಿದ ಹೆತ್ತ ಕರುಳಿನಂತಹ ಮಡಿಲನ್ನು ಹೊಂದಿದ್ದು ಜೀವಿಗಳಿಗೆ ಆಶ್ರಯವಾಗಿದೆ. ಪ್ರಶ್ನೆ ಎರಡು, ಹೊಳೆಯ ದಂಡೆಯ ಸಾಲಿನಲ್ಲಿ ಹಿಂದಿನ ಯಾವ ನೆನಪುಗಳಿವೆ? ಉತ್ತರ, ಹೊಳೆಯ ದಂಡೆಯ ಹಲವಾರು ನಾಗರಿಕತೆಗಳ ಉಗಮ ಸ್ಥಾನಗಳಾಗಿವೆ. ಹಲವಾರು ಸಾಮ್ರಾಜ್ಯಗಳು ಉದಯವಾಗಿವೆ. ಹಲವು ಸಾಮ್ರಾಜ್ಯಗಳು ಅಳಿದು ಹೋಗಿವೆ. ಶತಮಾನಗಳಿಂದ ನೇಗಿಲ ಯೋಗಿ ಶ್ರಮವಹಿಸಿ ಉತ್ತಿ ಬಿತ್ತಿ ಬೆಳೆ ಬೆಳೆದ ನೆನಪಿದೆ. ಗೊಬ್ಬರದ ಹಾಡು ಹೊಮ್ಮಿದೆ. ಜನರು ಮಾಡಿದ ಸಂತೆ ಜಾತ್ರೆಗಳ ನೆನಪಿದೆ. ಪ್ರಶ್ನೆ ಮೂರು, ಈ ಲೋಕವು ಯಾವ ರೀತಿಯ ಸಂತೋದ ಸಂತೋ ಸಂತೋಷದಾಯಕವಾಗಿದೆ ಎಂದು ಕವಿಯತ್ರಿ ಹೇಳುತ್ತಾರೆ? ಉತ್ತರ, ಪ್ರಕೃತಿ ಸೌಂದರ್ಯ ಇಲ್ಲಿ ಅತ್ಯಂತ ಆಕರ್ಷಕವಾಗಿದೆ. ಬಣ್ಣ ಬಣ್ಣದ ಚಿಟ್ಟೆಗಳು ಹಾರಾಡುತ್ತಿವೆ. ಭೃಂಗದ ಸಂಗೀತ ಕೇಳಿ ಬರುತ್ತಿದೆ. ಕೆಳಗೆ ಹೊಂಗೆ ಮುಂತಾದ ಮರಗಳಿವೆ. ಹೂಗಳು ಅರಳಿ ಘಮಘಮಿಸಿ ಪರಿಮಳ ಬೀರಿವೆ. ಆ ಘಮಲಿನಲ್ಲಿ ಇಲ್ಲೇ ಎಲ್ಲೋ ನಾಳೆ ಎಂಬ ಕೂಸಿನ ಬರುವಿಕೆಗಾಗಿ ಜಗತ್ತು ಸಂತೋಷದಾಯಕವಾಗಿದೆ ಎಂದು ಕವಯಿತ್ರಿ ಹೇಳುತ್ತಾರೆ. ಪ್ರಶ್ನೆ ನಾಲ್ಕು, ನಾಗರಿಕತೆಯ ಬೆಳವಣಿಗೆಯ ಬಗ್ಗೆ ಕವಯಿತ್ರಿಗೆ ಯಾವ ಅಳುಕು ಇದೆ? ಉತ್ತರ, ನಗರಗಳು ಬೆಳವಣಿಗೆ ಹೊಂದುತ್ತಾ ಸಾಗಿದಂತೆ ನಾವು ಪ್ರಕೃತಿ ಸಂಪತ್ತನ್ನ ನಾಶಪಡಿಸುತ್ತೇವೆ ಜ ಜನರು ನಗರವನ್ನ ಎಲ್ಲಾ ತಿಂದು ತೆಗೆದು ಬಗೆ ಬಗೆಯ ಕಾರೇನು, ಪಟ ಪಟ ಮೋಟಾರುಗಳೇನು, ಅಲ್ಲಿ ಮೇಲೆ ಲೋಹದಕ್ಕೆ ಹಾರಾಟವೇನು, ಈ ಎಲ್ಲಾ ಜೀವನ ಜೀವದ ಇಂಧನ ತೀರುತ್ತಲಿದೆ. ಬದುಕು ನಾಳೆ ಏನೋ ಏಕೋ ಯಾಕೋ ಏನೋ ಎಂದು ಕವಿಯಿತ್ರಿಗೆ ಅಳಕು ಇದೆ. ಇನ್ನು ಪ್ರಶ್ನೆ ಐದು ಪ್ರಶ್ನೆ ಐದು ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ? ಉತ್ತರ, ಕವಯಿತ್ರಿಯು ಮನುಕುಲದ ಭವ್ಯ ಬದುಕು ಜೈವಿಕ ಇಂಧನದಿಂದ ಅರಳಬೇಕಿದೆ ಎಂದು ಬಯಸಿದ್ದಾರೆ. ತೆಂಗನ್ನು ಬೆಳೆಯುತ್ತಾ ಅದರಿಂದ ತೈಲಧಾರೆ ಹೊಮ್ಮಿ ಬರಬೇಕು. ಹೊಂಗೆ ಹಿಪ್ಪೆಗಳ ಜೀವ ಮೇಳ ನಡೆದು ಅದರಿಂದಲೂ ತೈಲಧಾರೆ ಹೊಮ್ಮಿ ಬರಬೇಕು. ಮುಗಿದು ಹೋಗುತ್ತಿರುವ ತೈಲ ಸಂಪತ್ತನ್ನು ಜೈವಿಕ ಇಂಧನ ಪರ್ಯಾಯ ಇಂಧನವಾಗಿ ಮನುಕುಲವನ್ನು ಬೆಳಗುವುದರ ಮೂಲಕ ಮನುಕುಲದ ಭವ್ಯ ಬದುಕು ಅರಳಬೇಕಿದೆ ಎಂದು ಕವಯಿತ್ರಿ ಹೇಳಿದ್ದಾರೆ.
ಇನ್ನ ಏನಪ್ಪಾ ಅಂದ್ರೆ ಪತ್ರಗಳ ಬಗ್ಗೆ ಅಭ್ಯಾಸ ಮಾಡಬೇಕು. ಏನಪ್ಪಾ ಅಂದ್ರೆ ಮೂರು ರೀತಿ ಪತ್ರಗಳು ಬರ್ತಾವ. ಪತ್ರಕ್ಕೆ ಸಂಬಂಧಿಸಿದಂತೆ ಒಂದು ಸೆಪ್ರೇಟ್ ವಿಡಿಯೋ ಕ್ಲಿಪ್ ಅನ್ನು ಮಾಡಿರ್ತಿ ಮಾಡಿದೀನಿ. ಅದನ್ನ ಏನಪ್ಪಾ ಅಂದ್ರೆ ಈ ದ್ವಿತೀಯ S S L C ದ್ವಿತೀಯ ಭಾಷೆ ಕನ್ನಡ ಪ್ಲೇ ಲಿಸ್ಟ್ ಅಲ್ಲೂ ಇಟ್ಟಿರ್ತೀನಿ. ಈ ಪಾಠಕ್ಕೆ ಸಂಬಂಧಿಸಿದಂತೆ ವ್ಯವಹಾರಿಕ ಪತ್ರ ಕೇಳಿದಾರೆ. ಅಂದ್ರೆ ವ್ಯವಹಾರಿಕ ಪತ್ರ ನಿಮ್ಮನ್ನು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಗುಬ್ಬಿಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ ತನುಜ ಅಥವಾ ಮನೋಜ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿನ ಬೀದಿ ದೀಪಗಳನ್ನ ಸರಿಪಡಿಸುವಂತೆ ಕೋರಿ ನಿಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿ ಅವರಿಗೊಂದು ಪತ್ರ ಬರೀರಿ ಅಂತ ಕೇಳಿದಾರ. ಹಂಗಾದ್ರೆ ದಿನಾಂಕ, ನೀವು ಯಾವ ದಿನಾಂಕದಂದು ಪತ್ರ ಬರೀತಿದ್ದೀರಾ ಆ ದಿನಾಂಕ ನಮೂದಿಸಬೇಕು. ಆಮೇಲೆ ಇವರಿಂದ ಯಾರಿಂದ ಕೊಟ್ಟಂತ ಹೆಸರೇನಿದೆ ತನೂಜ, ಹೌದಾ? ಎಲ್ಲಿಪ್ಪ ಅಂದ್ರೆ ಈ ಎಡಬದಿಯಲ್ಲಿ ತನೂಜ ಮನೋಜ್, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಗುಬ್ಬಿಹಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಇವರಿಗೆ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಗುಬ್ಬಿಹಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಮಾನ್ಯರೇ, ಹೌದಾ, ಸಂಬೋಧನೆ ಮಾಡಬೇಕು. ಇನ್ನು ವಿಷಯ, ನಮ್ಮ ಊರಿನ ಬೀದಿ ದೀಪಗಳನ್ನು ಸರಿಪಡಿಸುವಂತೆ ಕೋರಿ. ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ನಮ್ಮ ಊರಿನ ಬೀದಿ ದೀಪಗಳು ಕೆಲವು ದಿನಗಳಿಂದ ಕೆಟ್ಟು ಹೋಗಿವೆ. ಇದರಿಂದ ರಸ್ತೆಯಲ್ಲಿ ರಾತ್ರಿ ಹೊತ್ತು ಮುದುಕರು, ಹೆಣ್ಣು ಮಕ್ಕಳು ಹಾಗೂ ಮಕ್ಕಳು ಏಕಾಂಗಿಯಾಗಿ ಸಂಚರಿಸಲು ಭಯಪಡುವಂತಾಗಿದೆ. ಹೀಗಾಗಿ ಜನರ ಕಾಳಜಿ ಹೊಂದಿರುವ ತಾವು ಈ ಕೂಡಲೇ ಗ್ರಾಮದ ಬೀದಿ ದೀಪಗಳನ್ನು ಸರಿಪಡಿಸಿ ಜನರಿಗಾಗುತ್ತಿರುವ ತೊಂದರೆಗಳನ್ನು ನಿವಾರಿಸಬೇಕೆಂದು ಗ್ರಾಮಸ್ಥರ ಪರವಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ತನುಜ ಎಸ್ ಎಂ. ಹೌದಾ? ಇನ್ನು ಹೊರ ವಿಳಾಸ ಬಹಳ ಇಂಪಾರ್ಟೆಂಟ್, ಇದಕ್ಕೆ ಅಂಕಗಳಿರ್ತಾವ. ಇವರಿಗೆ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಗುಬ್ಬಿಹಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು. ಹೌದಾ? ಇನ್ನ ಇದೇನಪ್ಪಾ ಅಂದ್ರೆ ವ್ಯಾವಹಾರಿಕ ಪತ್ರ ಆಯ್ತು. ಇನ್ನು ಖಾಸಗಿ ಪತ್ರ, ಹೌದಾ? ಪ್ರತಿಯೊ ಪ್ರತಿ ವ್ಯವಹಾರಿಕ ಪತ್ರ, ಖಾಸಗಿ ಪತ್ರ ಇಂಥದಕ್ಕೊಂದು ಐದೈದು ಆರು ಎಕ್ಸಾಂಪಲ್ ಕೊಟ್ಟು ಒಂದು ಸೆಪ್ರೇಟ್ ಪ್ಲೇ ಲಿಸ್ಟ್ ಮಾಡಿದ್ದೀನಿ, ಇದು ಏನು ಸೆಪ್ರೇಟ್ ವಿಡಿಯೋ ಕ್ಲಿಪ್ ಮಾಡಿದ್ದೀನಿ, ಅದನ್ನ ನೋಡ್ಕೋಬಹುದು ನೀವು. ಇನ್ನು ನಿಮ್ಮನ್ನ ಗೌರಿಬಿದನೂರಿನ ವಿನಾಯಕ್ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮದನ್ ಮಮತ ಎಂದು ಭಾವಿಸಿಕೊಂಡು ತುಮಕೂರಿನ ರಾಜ್ಕುಮಾರ್ ರಸ್ತೆಯಲ್ಲಿರುವ ಬನಶಂಕರಿ ನಿಲಯದಲ್ಲಿ ವಾಸಿಸುತ್ತಿರುವ ನಿಮ್ಮ ತಂದೆ ಶ್ರೀ ಬಸವರಾಜ್ ಕೆ ಎಲ್ ಎಂದು ಭಾವಿಸಿಕೊಂಡು ಅವರಿಗೊಂದು ವಿದ್ಯಾಭ್ಯಾಸದ ಪ್ರಗತಿಯನ್ನು ವಿವರಿಸಿ ಪತ್ರ ಬರೀರಿ ಅಂತ ಕೇಳಿದಾರೆ. ಹಂಗಾರೆ ಬಲಬದಿಯಲ್ಲಿ ಇವರಿಂದ ಮದನ್ ಅಥವಾ ಮಮತಾ, ಹತ್ತನೇ ತರಗತಿ ಬಿ ವಿಭಾಗ, ವಿನಾಯಕ್ ಪ್ರೌಢಶಾಲೆ, ಗೌರಿಬಿದನೂರು. ಬಲಬದಿಯಲ್ಲಿ ದಿನಾಂಕ, ಆ ಯಾವ ದಿನಾಂಕದಂದು ಪತ್ರ ಬರೀತಾ ಇದ್ದೀರಾ ಆ ದಿನಾಂಕ, ನಿಮ್ಮ ಎಕ್ಸಾಮ್ ಡೇಟ್ ಏನಿರುತ್ತೆ ಅದು. ಇನ್ನ ಸಂಬೋಧನೆ, ಪ್ರೀತಿಯ ತಂದೆಯವರಿಗೆ ನಿಮ್ಮ ಮಗ ಅಥವಾ ಮಗಳು ಮಾಡುವ ಶಿರಸಾಷ್ಟಾಂಗ ಪ್ರಣಾಮಗಳು ಅಥವಾ ನಮಸ್ಕಾರಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ. ನಿಮ್ಮ ಯೋಗಕ್ಷೇಮದ ವಿಚಾರವಾಗಿ ಪತ್ರವನ್ನು ಬರೆಯಿರಿ. ಇಲ್ಲಿ ಈಗ ವಿಪರೀತ ಮಳೆ ಬರುತ್ತಿದೆ. ಮಳೆಯ ವಾತಾವರಣ ತುಂಬಾ ಹರ್ಷದಾಯಕವಾಗಿದೆ. ಎಲ್ಲೆಡೆ ಹಸಿರು ಕಂಗೊಳಿಸುತ್ತಿದೆ. ಈ ನಡುವೆ ನಮ್ಮ ನಿತ್ಯದ ಶಾಲಾ ಚಟುವಟಿಕೆಗಳು ಯಾವ ತೊಂದರೆಯೂ ಇಲ್ಲದಂತೆ ನಡೆಯುತ್ತಿವೆ. ಕಳೆದ ವಾರ ಮಾಸಿಕ ಪರೀಕ್ಷೆಗಳು ನಡೆದಿದ್ದವು. ಆ ಪರೀಕ್ಷೆಯಲ್ಲಿ ನಾನು ತರಗತಿಗೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇನೆ. ಮುಂದಿನ ಪರೀಕ್ಷೆಯಲ್ಲಿ ಇನ್ನೂ ಸ್ವಲ್ಪ ಪ್ರಯತ್ನ ಮಾಡಿದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದೇ ಪಡೆಯುತ್ತೇನೆಂಬ ನಂಬಿಕೆ ಇದೆ ಅಂತ ಹೇಳಿ ಗುರುಗಳು ಹೇಳಿದ್ದಾರೆ ಅಂತ. ನಾನು ಅವರ ಮಾರ್ಗದರ್ಶನದಂತೆ ವ್ಯಾಸಂಗವನ್ನ ಮಾಡಿ ಶಾಲೆಗೆ ಹಾಗೂ ನಿಮಗೆ ಕೀರ್ತಿಯನ್ನು ತರುತ್ತೇನೆ. ಹತ್ತನೇ ತರಗತಿಯ ಫಲಿತಾಂಶ ನಮ್ಮ ಮುಂದಿನ ವ್ಯಾಸಂಗಕ್ಕೆ ದಾರಿದೀಪವಾಗುವುದರಿಂದ ಶಾಲಾ ಶಿಕ್ಷಕರು ತುಂಬಾ ಕಾಳಜಿ ವಹಿಸಿ ಪಾಠಗಳನ್ನ ಮಾಡುತ್ತಿದ್ದಾರೆ. ನಾವು ಕೂಡ ಶ್ರದ್ಧೆ ವಹಿಸಿ ಕಲಿಯುತ್ತಿದ್ದೇವೆ. ಒಳ್ಳೆಯ ಶಾಲೆ ಹಾಗೂ ಗುರುಗಳನ್ನು ಪಡೆದ ನಾವು ನಿಜಕ್ಕೂ ಧನ್ಯರು. ಮನೆಯಲ್ಲಿ ನನ್ನ ಪ್ರೀತಿಯ ಅಮ್ಮ ಮತ್ತು ಅಣ್ಣನಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿರಿ. ನಿಮ್ಮ ಪ್ರೀತಿಯ ಮಗ ಅಥವಾ ಮಗಳು ಮದನ್ ಅಥವಾ ಮಮತಾ. ಇಲ್ಲ ಹೊರ ವಿಳಾಸ, ಹೌದಾ? ಇವರಿಗೆ ಬಸವರಾಜ್ ಕೆ ಎಲ್, ಬನಶಂಕರಿ ನಿಲಯ, ರಾಜ್ಕುಮಾರ್ ರಸ್ತೆ, ತುಮಕೂರು. ಹಂಗಾದ್ರೆ ಇಲ್ಲಿವರೆಗೂ ನಾವೇನ್ ಮಾಡಿದ್ವಪ್ಪ ಅಂದ್ರೆ S S L C ದ್ವಿತೀಯ ಭಾಷೆ, S S L C ದ್ವಿತೀಯ ಭಾಷೆ ಕನ್ನಡದ ಪ್ರತಿ ಘಟಕದ ಪ್ರತಿ ಘಟಕದ ಪದ್ಯ ಇರ್ಬೋದು, ಗದ್ಯ ಇರ್ಬೋದು, ಪ್ರತಿ ಘಟಕ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ವ್ಯಾಕರಣ ಇರ್ಬೋದು, ಇವುಗಳನ್ನ ಅಭ್ಯಾಸ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಹಂಗಾದ್ರೆ ಇವುಗಳನ್ನ ನೋಡಿಕೊಂಡು ನಿಮ್ಮ ಫೇರ್ ಬುಕ್ ಬರೀಲಿಕ್ಕೆ ಅಷ್ಟೇ ಅಲ್ಲ, ಪ್ರತಿ ಘಟಕದ ಟೆಸ್ಟ್ ತಗೊಳ್ತಿರ್ತಾರೆ, ಟೆಸ್ಟ್ಗೆ ಅಟೆಂಡ್ ಆಗ್ಲಿಕ್ಕೆ, ಒಂಥರ ಆಡಿಯೋ ನೋಟ್ಸ್ ತರ ಕೇಳಲಿಕ್ಕೆ, ಎಷ್ಟು ಪದೇ ಪದೇ ಕೇಳ್ತೀರಾ ಅಷ್ಟು ರಿವಿಷನ್ ಆಗ್ತದೆ, ನೆನ್ಪಿಟ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ, ಹೌದಾ? ಇಂತಹ ಆಡಿಯೋ ಕ್ಲಿಪ್ಸ್ ಅನ್ನ ಮಾಡುವಂತ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ನೀವು ಟ್ರಾವೆಲ್ ಮಾಡ್ಬೇಕಾದ್ರೆ ಅಥವಾ ಏನೋ ಎಲ್ಲಾದ್ರೂ ಬೇರೆ ಕೆಲಸದಲ್ಲಿದ್ದಾಗ, ಹೌದಾ, ಹೆಡ್ಫೋನ್ ಹಾಕೊಂಡು ಮ್ಯೂಸಿಕ್ ಕೇಳುವಂತ ಚಟ ಇರ್ತದೆ. ಆ ಮ್ಯೂಸಿಕ್ ಕೇಳೋ ಬದಲಾಗಿ ಈ ಆಡಿಯೋ ಕ್ಲಿಪ್ಸ್ ಗಳನ್ನ ಕೇಳಿದ್ದೆ ಆದ್ರೆ, ಹೌದಾ, ಒಂದ್ ಸ್ವಲ್ಪ ನಿಮ್ಗೆ ಅಂಕವರ್ಧನೆಗೆ, ಟೆಂತ್ ಜೀವನದಲ್ಲಿ ಅತ್ಯಂತ ಮುಖ್ಯ ಘಟ್ಟ, ಅದನ್ನ ನಾನು ಹೇಳ್ಬೇಕಾಗಿಲ್ಲ, ಹೌದಾ? ಆ ಒಂದು ವರ್ಷ ನೀವೇನಾದ್ರೂ ಸ್ಟಡಿಗೆ ಮೀಸಲಿಟ್ಟಿದ್ದೀರಾ, ಇಂತಹ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ ಸ್ಕೋರ್ ಡೆಫಿನೆಟ್ ಆಗಿ ಹೆಚ್ಚಾಗ್ಲೇ ಹಾಗೆ ಆಗ್ತದ ಅಂತ ಹೇಳ್ತಾ, ಹೌದಾ? ಆದಷ್ಟು ನಿಮ್ಮ ಸ್ನೇಹಿತರಿಗೂ ಮತ್ತೆ S S L C ಬೇರೆ ಬೇರೆ ಗುಂಪುಗಳಿಗೂ, ಹೌದಾ, ಹಂಚಿಕೊಳ್ಳುವಂತ ಕೆಲಸ ಮಾಡ್ರಿ ಅಂತ ಹೇಳ್ತಾ, thank you, thank you so much.